ಕಲಿ ರಕ್ತ ಬೀಜನು ಗಾಢಗರ್ಭದಿ ಕುಳಿತ ಶಿವೆಯ ನೋಡಿದನು. ಗಾಢಗರ್ಭದಿ ಕುಳಿತ ಶಿವೆಯ ನೋಡಿದನು.
ಶಿವ ಶಿವ,
ಆಡಿದನು ತನ್ನೊಳಗೆ, ಇವಳನ್ನು ಬಯಸಿ ಇನಿತಾಯ್ತೆ.
ಈ ರೀತಾಗಿ ಹೋಯಿತೆ.
ಆಡಿದನು ತನ್ನೊಳಗೆ, ಇವಳನ್ನು ಬಯಸಿ ಇನಿತಾಯ್ತೆ.
ಶಿವ ಶಿವ, ಮಾಡಲಿಂಗ
ಶುಂಭನ ಕೂಡೆ ಭಾಷೆಯ ನೊರೆದು ಬಂದಿಹೇ.
ಅಂದಿಹೆ.
ಶುಂಭನ ಕೂಡೆ ಭಾಷೆಯ ನೊರೆದು ಬಂದಿಹೇ. ಕೇಳು ನನಗೆ ಬದ್ಧವಾದರು, ಕೇಳು ನನಗೆ ಬದ್ಧವಾದರು ನುಡಿಸಿದ ತೆನೆನುತ.
ಆದರೂ ಹೇಗಾದರೂ ಇವಳನ್ನು ಮಾತಾಡಿಸಬೇಕಲ್ಲ.
ನೋಡಿದನು ಕಲಿ ರಕ್ತ ಬೀಜನು ಗಾಢಗರ್ಭದಿ ಕುಳಿತ ಶಿವೆಯ ನೋಡಿದನು, ಶಿವೆಯ ನೋಡಿದನು.
ಜಯ ಜಯ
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 ಜಯ ಜಯ.
ಜಯ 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 ಜಯ. ಆ ಆ ಆ ಆ ಆ
ಏನಿದು ಆಶ್ಚರ್ಯ! ಕದಂಬವನವನ್ನು ಬಂದು ಸೇರಿದ್ದೇ ಗೊತ್ತಾಗಲಿಲ್ಲ. ಆದ್ರೆ ಬರುವಂತ ವೇಳೆಯಲ್ಲಿ ನೂತನವಾಗಿರುವಂತಹ ಅನುಭವಗಳೆಲ್ಲ ನನ್ನ ಪಾಲಿಗೆ ಆಗುವುದಕ್ಕೆ ಆಗುವುದಕ್ಕೆ ಆರಂಭವಾಯಿತಲ್ಲ.
ಹ್ಮ್ ಹ್ಮ್
ಯಾಕೆ ಹೀಗೆ? ಕದಂಬವನವನ್ನು ನಾವೇನು ನೋಡಿದವರಲ್ಲ, ಆದರೂ ಕೂಡ ಇವತ್ತಿನ ದಿವಸ ಕದಂಬವನದ ಸೊಬಗೆ ಬದಲಾಗಿ ಹೋಗಿದ್ದೆ.
ಹ್ಮ್
ಏನು ವೈಭವ, ಏನು ವೈಭವ ಕಾಣಬಾರದ. ಪರಿಸರದಲ್ಲಿ ಬದಲಾವಣೆ, ಪರಿಸರದಲ್ಲಿ ವಾಸ ಮಾಡುತ್ತಿರುವಂತಹ ಪ್ರಾಣಿ ಪಕ್ಷಿಗಳಲ್ಲಿ ಬದಲಾವಣೆಯನ್ನು ಕಂಡೆ. ಹಾಗಿದ್ರೆ ಇಂತಹ ಬದಲಾವಣೆ ಎಂದು ಒಂದನ್ನು ಈ ಕಾರ್ಯರೂಪಕ್ಕೆ ತರಬೇಕು ಅಂತ ಇದ್ರೆ ಯಾರು ಯಾರಿಂದ ಸಾಧ್ಯ? ಯಾರು ಕಾರಣೀಕರ್ತರು? ಯಾವ ಕಾರಣಕ್ಕಾಗಿ ಆಯಿತು? ಹೀಗೆ ಆಲೋಚನೆ ಎಂದು ಮಾಡಿದಾಗ ಉತ್ತರ ಹೊಳೆಯುವುದು ಬೇರೆ ಯಾವುದಲ್ಲ, ಇದಕ್ಕೆಲ್ಲ ಮೂಲ ಕಾರಣ ಅವಳೇ ಆಗಿದ್ದಾಳೆ. ಸುಮ್ಮನೆ ಅಲ್ಲ, ಇದು ಅವಳ ಕ್ಷೇತ್ರ, ಇದು ಅವಳ ಪ್ರಭಾವ, ಇದು ಅವಳ ಸಾನ್ನಿಧ್ಯ, ಇದು ಅವಳ ಮಹಾತ್ಮೆ. ಹಾಗಾಗಿ ದೇವಿ ಮಹಾತ್ಮೆ ಎನ್ನುವುದನ್ನು ನಾವೆಲ್ಲರೂ ಒಪ್ಪಿಕೊಳ್ಳುವುದು ಸತ್ಯವೇ ಸತ್ಯ. ಏನು ಮಾಡೋಣ, ಕದಂಬ ವನವನ್ನು ಸೇರಿದೆ, ಇಷ್ಟಕ್ಕೆಲ್ಲ ಕಾರಣವಾಗಿರುವಂತ ಶಕ್ತಿ ಎಲ್ಲಿದ್ದಾಳೆ ಎನ್ನುವ ಹಾಗೆ ಒಮ್ಮೆ ತಲೆಯನ್ನು ಎತ್ತಿ ದೂರಕ್ಕೆ ದೃಷ್ಟಿಯನ್ನು ಹಾಯಿಸಿದಾಗ ಅಬ್ಬಬ್ಬಬ್ಬ, ಕಣ್ಣು ಬಿಡುವುದಕ್ಕಾಗುವುದಿಲ್ಲ. ಅಂತಹ ಪ್ರಭೆಯೊಂದು ದೂರದಲ್ಲಿ ಕುಳಿತಿರುವುದನ್ನು ಕಂಡೆ. ಬಂಗಾರದ ಉಯ್ಯಾಲೆಯನ್ನು ತೂಗುತ್ತಾ ಇದ್ದಾಳೆ. ನೋಡಬಾರದ? ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡಬೇಕು, ಮತ್ತೊಮ್ಮೆ ನೋಡಿದರೆ ಮಗದೊಮ್ಮೆ ಕಾಣಬೇಕು. ಅಂಥ ಒಂದು ರೂಪ ಸೌಂದರ್ಯ. ಸರಿಯಾಗಿ ಅವಳನ್ನೇ ನೋಡ್ತಾ ಇದ್ರೆ ಪಾದದಲ್ಲಿ ಬ್ರಹ್ಮದೇವ, ಮಧ್ಯಭಾಗದಲ್ಲಿ ನಾರಾಯಣ, ಶಿರೋಭಾಗವನ್ನು ಆ ಪರಮೇಶ್ವರ ಅಲಂಕರಿಸಿಕೊಂಡಂತಹ ದೃಶ್ಯವನ್ನು ಕಾಣ್ತೇನೆ. ಇಷ್ಟೇ ಅಲ್ಲ, ಕೋಟ್ಯಾನು ಕೋಟಿ ಸಂಖ್ಯೆಯಲ್ಲಿರುವಂತಹ ದೇವಾನು ದೇವತೆಗಳು ತಮ್ಮ ಜೀವನದ ಪಾವಿತ್ರ್ಯತೆಗೆ ಬೇಕಾಗಿ ಅಲ್ಲ ತಮ್ಮದಾದಂತಹ ಸೇವೆಯನ್ನು ಈಡೇರಿಸುವಂತ ಉದ್ದೇಶದಿಂದ ಅವಳದಂತಹ ಶರೀರವನ್ನು ಸೇರಿಕೊಂಡಿದ್ದಾರೆ. ಉಭಯ ಕಣ್ಣುಗಳಾಗಿ ಸೂರ್ಯಚಂದ್ರರು ಗೋಚರಿಸ್ತಾ ಇದ್ದಾರೆ. ಹಾಗಾಗಿ ಇವಳು ಯಾರು ಎನ್ನುವುದನ್ನು ಅರ್ಥ ಮಾಡಿಕೊಂಡೆ. ಉಳಿದವರ ಕಣ್ಣಿಗೆ ಬರೆಯ ಮೂರ್ತಿಯಾಗಿ ಕಾಣಬಹುದು, ಆದರೆ ನಮ್ಮಂತವರ ಪಾಲಿಗೆ ಇವಳು ಬರೆಯ ಮೂರ್ತಿಯಲ್ಲ. ಕಂಡವರ ಕಣ್ಣಿನ ಕಲ್ಮಶವನ್ನು ಕಳೆಯುವ, ಜನ್ಮ ಜನ್ಮಾಂತರದ ಪಾಪವನ್ನು ತೊಳೆಯುವ ಪರಮ ಪಾವನವಂತ ಮೂರ್ತಿಯಾಗಿ ಗೋಚರಿಸ್ತಾ ಇದ್ದಾಳೆ. ಅವಳನ್ನು ನೋಡಿದ್ದೇ ತಡ ಭಕ್ತಿ ಭಾವದಿಂದ ಸ್ತುತಿಯನ್ನು ಮಾಡುತ್ತಾ ಶಿರವನ್ನು ಬಾಗಿದೆ, ಜಯ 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 ಎನ್ನುವ ಹಾಗೆ ಕೈ ಮುಗಿದೆ. ಮನಸ್ಸಿಗೇನು ಸಂತೋಷ. ಆದ್ರೆ ಇವಳ ಕುರಿತಾಗಿ ನಾವೆಲ್ಲ ಸಂತೋಷ ಪಡುವುದು ಸ್ವಾಭಾವಿಕ. ಏನು ಮಾಡೋಣ, ದೊರೆಯಾದಂಥ ಶುಂಭನ ಬಗ್ಗೆ ಎನಿಸಿಕೊಳ್ಳುವಾಗ ಅಡಿಗಡಿಗೂ ಬೇಸರ ಆಗ್ತಾ ಇದೆ. ಇವಳನ್ನು ಬಯಸಿದನೆ ಅಲ್ಲ, ಇವಳನ್ನು ಬಯಸಿದರೆ ಸಿಗುವುದಕ್ಕೆ ಸಾಧ್ಯ ಉಂಟೆ? ಖಂಡಿತ ಇಲ್ಲ. ಲೋಕ ಲೋಕವನ್ನೇ ತನ್ನ ಉದರೊಳಗೆ ಇಟ್ಟುಕೊಂಡು ಪರೆಯುವಂತ ಮಹಾಮಾತೆನ್ನುವ ಹಾಗೆ ಲೋಕದಕ್ಕೆ ಲೋಕಕ್ಕೆ ಸಾರುವಂತಹ ರೀತಿಯಲ್ಲಿ ಕುಳಿತಂತ ನಿಲುವಿನಿಂದ ಅರ್ಥ ಮಾಡಿಕೊಳ್ಳಕ್ಕೆ ಸಾಧ್ಯವಿದೆ. ಹಾಗಿರುವಾಗ ಶುಂಭ ಬಯಸುವುದರಲ್ಲಿ ಯಾವ ಅರ್ಥವಿದೆ? ಯಾವ ಕಾಲಕ್ಕೂ ದೊರೆಯುವಳಲ್ಲ. ಇವಳನ್ನು ಬಯಸಿದಂತ ಶುಂಭ ಕೆಟ್ಟ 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 ಕೇಡು ಕಾಲ ಸನ್ನಿಹಿತವಾಯಿತು. ಸರಿ ಸರಿ ಸರಿ, ನೋಡೋಣ, ಅವನಿಗೆ ಬೇಕಾಗಿ ಒಂದೇ ಒಂದು ಪ್ರಯತ್ನ ಪಡ್ತೇನೆ. ಅಮ್ಮ ಪರಮೇಶ್ವರಿ ಜಗನ್ಮಾತೆ ಜಯ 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 ನಗರ ಶೋಣಿತಾಪುರ ಉದ್ಯೋಗ ಮಂತ್ರಿ ಉದ್ದೇಶ ಉಂಟು ತಾಯಿ.
ಬಂದ ಉದ್ದೇಶ ಹಾ ಏನದು?
ಶುಂಭ ನಿನ್ನನ್ನು ಬಯಸಿದ.
ಹ ಹಾ
ಆರಂಭದಲ್ಲಿ ಸಂಧಾನ, ಅದನ್ನು ಮುರಿದು ಸಂಗ್ರಾಮ ಅಂತ ತೀರ್ಮಾನ ಮಾಡಿದ್ದು.
ಹ್ಮ್ ಯಾಕೆ ಮಗನೇ?
ಇದೆಲ್ಲ ಬೇಕಿದ್ರೆ ಹೇಳು ನಿನಗೆ. ಇದು ಭೂಷಣವೇ ನಿನಗೆ?
ಅಲ್ವಾ?
ಖಂಡಿತ ಇಲ್ಲ.
ಯಾಕೆ?
ನಿನಗೆ ಬೇಕಾಗಿ ಶುಂಭ ಕಾಯ್ತಾ ಇದ್ದ ಹದಿನಾ ಆ ಹದಿನಾಲ್ಕು ಲೋಕದ ಅಧಿಪತಿ.
ಹ ಹ್ಮ್
ಹಾಗಾಗಿ ಅವನ ಆಶೆಯನ್ನು ಈಡೇರಿಸುವಂತ ಉದ್ದೇಶದಿಂದ ಈ ಕದಂಬ ವನವನ್ನು ಪ್ರವೇಶ ಮಾಡಿದೆ.
ಹ ಹ್ಮ್ ಯಾವುದಕ್ಕೆ?
ಒಂದು ಮನಸ್ಸು ಮಾಡಬೇಕು ತಾಯಿ. ಮದುವೆ ಆಗುವುದಕ್ಕೆ ಶುಂಭನನ್ನು ಅವ ಆಸೆ ಪಟ್ಟಿದ್ದಾನೆ.
ಹ ಹ್ಮ್
ಕರೆತರುವುದಕ್ಕಾಗಿ ನಾನು ಬಂದಿದ್ದೇನೆ.
ಹ
ನಿನಗೆ ಬೇಕಾಗಿ ಚಿನ್ನದ ರಥ ಅದು ಅದು ಸಿದ್ಧವಾಗಿದೆ.
ಹ್ಮ್ ಹ
ಕುಳಿತಂತ ಉಯ್ಯಾಲೆಯಿಂದ ಒಲಿದೋ ಒಲಿದೋ ಒಲಿದಲಿದು ಬರಬೇಕು ನೀನು.
ರಕ್ತಬೀಜ ಮಾಮ ರಪ್ಪಬೇಕಂತ ಮಲ್ಲಿಗೆಯ ಬಳ್ಳಿಯೊಂದು ಹೊಂಗಾರ ಮರಳು ಅಪ್ಪಿದರೆ ಏನು ಪ್ರಯೋಜನ ಉಂಟು ಹೇಳು?
ಅಮ್ಮ, ಹ ನಮ್ಮಲ್ಲಿರುವುದು ಶ್ರೀಗಂಧದ ಮರ, ಗಂಧ ಗಂಧ.
ಗಂಧದ ಮರ ನೀರಿಗೆ ಹಾಕ್ತಿರೆ ನಾರುವುದಿಲ್ವೇ?
ಅದನ್ನು ಹೊರಗೆ ತೆಗೆಯಬೇಕು. ಚೆನ್ನಾಗಿ ತೇದೆ ಒಂದಾದ್ರೆ ನಿನಗೆ ಮರ ಯಾವುದು ಅಂತ ಅರ್ಥ ಆಗ್ತದೆ.
ಹ ಅದಕ್ಕಾಗಿ ದುರವನ್ನು ಸಾರಿದವಳು ನಾನು ನಿನ್ನ ಒಡಿ ಯಾಕೆ ಬರಲಿಲ್ಲ?
ಅಮ್ಮ, ಅವ ನಿನ್ನನ್ನು ಬಯಸಿದ್ದು ಹೇಗೆ?
ಹ ಹ್ಮ್
ಕಾಮಿಯಾಗಿ ಅಲ್ಲ, ಅವ ಒಬ್ಬ ಪ್ರೇಮಿಯಾಗಿ ಬಯಸಿದ. ಹಾಗಾಗಿ ಅವನೇ ಬರಬೇಕು ಅಂತ ಹೇಳಿದ ಅದು ಆಗ್ತದೆ ಹೇಳು.
ಹ್ಮ್
ಹಾಗಾಗಿ ನಾನು ಬಂದಿದ್ದೇನೆ, ಸೇವಕ ಬರಬಹುದಲ್ಲ.
ಸಾವಿರ ಶಿಮ್ಮನಿಗೆ ಅಷ್ಟು ಅಹಂಕಾರವಿದ್ದರೆ ಸಾವಿರದ ಒಂದ ನನಗೆ ಎಷ್ಟು ಗರ್ವ ಬೇಡ ಹೇಳು?
ಹ ನಿನ್ನ ಸಾವಿರ ನಮ್ಮ ಸುಂಪನಿಗೆ ಲೆಕ್ಕವೇ ಅಲ್ಲ.
ಹಣದ ವಿಚಾರ ನಿನ್ನ ಒಡೆಯ ದೂರಕ್ಕಾಗಿ ಬರಬೇಕಿತ್ತು. ಅದರ ಬದಲು ಅಲ್ಪರ ಅಂತ ನಿಮ್ಮನ್ನೆಲ್ಲ ಕಳುಹಿಸಿಕೊಟ್ಟ ನನ್ನ ಕೈಯಿಂದ ಶಿವ ರಣ ಹೇಳಿ ಅಂತ ಅರಮನೆ ಒಳಗೆ ಕುಳಿತುಕೊಂಡಿದ್ದಾನಲ್ಲ ನಿನ್ನ ಒಡೆಯನೊಬ್ಬ ಷಂಡ ಹೊಗಳುವ ನೀನು.
ಸಪ್ತಮಾತೃಕೆಯರು
ಮರುದಿನಲ್ಲಿ ಹೋರಾಟ ಮಾಡುವುದಕ್ಕಾಗಿ ನನ್ನ ಶರೀರವನ್ನೇ ಅರಳಿಸಿ ಸಪ್ತ ಮಾತೃಕೆಯನ್ನು ಸರಿಸುತ್ತೇನೆ.
ಹೊಡೆದವಳು ಯಾರಂತ ನೋಡಿದ್ರೆ ಇಂದ್ರಾಣಿ ಎಂಬ ಒಳಗಡೆಯ ಪ್ರಹಾರ. ಹಣೆಗೆ ಬಿದ್ದದ್ದೇ ತಡ ರಕ್ತ ಸುರಿದಕ್ಕೆ ಆರಂಭವಾಯ್ತಲ್ಲ. ಸುರಿಯುವ ರಕ್ತ ಒಂದು ಗಟ್ಟಿಯಾಗಿದ್ದ ತಮ್ಮದೇ ಬಲವರವಿದೆ. ಒಂದು ಬಿಂದು ರಕ್ತ ಧರೆಯನ್ನು ಸೋಕಿತು ಅಂತಾದ ನನ್ನಂತಿರುವಂತಹ ಬೀಜಾದಿಗಳ ಸೃಷ್ಟಿ. ಇದುವೇ ಬೀಜದ ಸಮಯ. ಇದು
ಅಲ್ಲಿ ಘೋರಾಕಾರ ಮೆರವರ ಸಮೇತ ಹಿರಿದಲ್ಲ ಮಾನವರನ್ನು.
ರಕ್ತವನ್ನು ಹೇರುವುದಕ್ಕಾಗಿ ಭೂಮಿಗೆಲ್ಲವಾದ ನಾಲಿಗೆಯನ್ನು ಚಾಚಿ.
ರಕ್ತ ಬೀಜಾದಿ ದಾನವರ ತರಿದು, ರಕ್ತ ಬೀಜಾತಗೆ ಎಂತುದ ಮೆರೆದು, ಮುಕ್ತಿದಾಯಕಿ ತವ ಪಾದವನೆನೆಯುತ ಮುಕ್ತಿನಾರತಿಯ ಬೆಳಗಿದರು. ಶೋಭಾ.